ನಮಸ್ಕಾರ ಎಲ್ಲರಿಗೂ, ಕಲಿಕೆ ಚಾನಲ್ಗೆ ಸ್ವಾಗತ. ನೀವು ತಲೆಗೆ ಹಚ್ಚುವ ಕೆಲವು ಎಣ್ಣೆಯ ಬ್ರಾಂಡ್ಗಳಲ್ಲಿ ಬಳಸಲಾಗುವ Bhringraj ಅಥವಾ ಗರ್ಗದ ಬಗ್ಗೆ ಕೇಳಿರಬಹುದು. ಇದು ಒಂದು ಆಯುರ್ವೇದದ ಗಿಡಮೂಲಿಕೆಯಾಗಿದ್ದು, ಕೂದಲು ಉದುರುವಿಕೆ, ಯಕೃತ್ನ ಅಸ್ವಸ್ಥತೆಗಳು, ಚರ್ಮ ರೋಗಗಳು ಇತ್ಯಾದಿಗಳಿಗೆ ಚಿಕಿತ್ಸೆ ನೀಡಲು ಇದನ್ನು ಬಳಸಲಾಗುತ್ತದೆ. ಭೃಂಗರಾಜದ ಸಸ್ಯಶಾಸ್ತ್ರೀಯ ಹೆಸರು Eclipta prostrata. ಇದನ್ನು ಸಾಮಾನ್ಯವಾಗಿ false daisy ಎಂದು ಕರೆಯುತ್ತಾರೆ. ಕೆಲವು ಸ್ಥಳಗಳಲ್ಲಿ ಇದನ್ನು ಗರ್ಗ ಅಥವಾ ಕಾಡಿಗೆ ಗರ್ಗ ಎಂದು ಕರೆಯಲಾಗುತ್ತದೆ. ಈ ಸಸ್ಯವು ಸಿಲಿಂಡರ್ ಆಕಾರದ ಬೂದು ಬಣ್ಣದ ಬೇರುಗಳನ್ನು ಹೊಂದಿದೆ. ಬಿಳಿ ಸೂಕ್ಷ್ಮ ಕೂದಲಿನೊಂದಿಗೆ ಘನ ವೃತ್ತಾಕಾರದ ನೇರಳೆ ಬಣ್ಣದ ಕಾಂಡವಿರುತ್ತದೆ. ಎಲೆಗಳು ಕಾಂಡದಲ್ಲಿ ವಿರುದ್ಧ ಜೋಡಿಗಳಾಗಿ ಇರುತ್ತವೆ ಮತ್ತು ಎಲೆಯ ಎರಡೂ ಬದಿಗಳಲ್ಲಿ ಕೂದಲುಗಳಿರುತ್ತವೆ. ಎಲೆಯು ಭರ್ಜಿಯ ಆಕಾರ ಮತ್ತು ಗರಗಸದಂತೆ ಹಲ್ಲುಗಳನ್ನು ಹೊಂದಿದ್ದು, ಎರಡರಿಂದ ಹನ್ನೆರಡು ಪಾಯಿಂಟ್ ಐದು ಸೆಂಟಿಮೀಟರ್ ಉದ್ದ ಮತ್ತು ಐದರಿಂದ ಮೂವತ್ತೈದು ಮಿಲಿಮೀಟರ್ ಅಗಲವಿರುತ್ತದೆ. ಈ ಪ್ರಭೇದವು ಪ್ರಪಂಚದಾದ್ಯಂತ ಬೆಚ್ಚಗಿನ ಸಮಶೀತೋಷ್ಣ ಮತ್ತು ಉಷ್ಣವಲಯದ ತೇವಾಂಶವುಳ್ಳ ಪ್ರದೇಶಗಳಲ್ಲಿ ಸಾಮಾನ್ಯವಾಗಿ ಬೆಳೆಯುತ್ತದೆ. ಇದು Bharat, Nepal, China, Thailand, Bangladesh ಮತ್ತು ಬ್ರೆಜಿಲ್ನಾದ್ಯಂತ ವ್ಯಾಪಕವಾಗಿ ಹರಡಿದೆ. ಮಳೆಗಾಲದಲ್ಲಿ ಇದು ವೇಗವಾಗಿ ಬೆಳೆಯುತ್ತದೆ. ಭೃಂಗರಾಜದಲ್ಲಿ ಮೂರು ವಿಧಗಳಿವೆ. ಅವು ಹೂವುಗಳ ಬಣ್ಣಗಳನ್ನು ಆಧರಿಸಿ ಬಿಳಿ, ಹಳದಿ ಮತ್ತು ನೀಲಿ ಬಣ್ಣದ ಹೂಗಳನ್ನು ಹೊಂದಿರುತ್ತದೆ. ಇದರಲ್ಲಿ ಹಳದಿ ವಿಧವನ್ನು ಸಾಮಾನ್ಯವಾಗಿ ಅಲಂಕಾರಕ್ಕಾಗಿ ಬಳಸಲಾಗುತ್ತದೆ. ಉಳಿದ ಎರಡು ಪ್ರಭೇದಗಳನ್ನು ವೈದ್ಯಕೀಯ ಉದ್ದೇಶಗಳಿಗಾಗಿ ಬಳಸಲಾಗುತ್ತದೆ ಮತ್ತು ಈ ಸಸ್ಯದ ಎಲ್ಲ ಭಾಗಗಳನ್ನು ವೈದ್ಯಕೀಯ ಉದ್ದೇಶಗಳಿಗಾಗಿ ಬಳಸಲಾಗುತ್ತದೆ. ಗಂಟಲಿನ ಕಿರಿಕಿರಿಗೆ ಒಣಗಿದ ಭೃಂಗರಾಜದ ಪುಡಿಯನ್ನು ಜೇನುತುಪ್ಪದೊಂದಿಗೆ ತೆಗೆದುಕೊಳ್ಳಬಹುದು. ಇಡೀ ಗಿಡವನ್ನು ಚೆನ್ನಾಗಿ ಜಜ್ಜಿ ತಾಜಾ ರಸವನ್ನು ತೆಗೆದು ಖಾಲಿ ಹೊಟ್ಟೆಗೆ ಕುಡಿಯುವುದರಿಂದ ಯಕೃತ್ನ ಕಾರ್ಯವು ಸುಧಾರಿಸುತ್ತದೆ. ಇದರ ಬೀಜಗಳನ್ನು ವೀರ್ಯಾಣುಗಳ ಸಂಖ್ಯೆಯನ್ನು ಉತ್ತಮಗೊಳಿಸಲು ಬಳಸಬಹುದು. ಒಣಗಿದ ಭೃಂಗರಾಜದ ಪುಡಿಯನ್ನು ಚರ್ಮರೋಗಗಳ ಚಿಕಿತ್ಸೆಯಲ್ಲಿಯೂ ಬಳಸಲಾಗುತ್ತದೆ.
ಆದಾಗ್ಯೂ ಇಡೀ ಭೃಂಗರಾಜ ಸಸ್ಯದ ತಾಜಾ ರಸವನ್ನು ತೆಂಗಿನಕಾಯಿ ಎಣ್ಣೆ ಅಥವಾ ಎಳ್ಳೆಣ್ಣೆಯೊಂದಿಗೆ ಬೆರೆಸಿ ಕುದಿಸಿ ಕೂದಲಿನ ಎಣ್ಣೆಯನ್ನು ತಯಾರಿಸಲಾಗುತ್ತದೆ. ಇದು ಕೂದಲು ಉದುರುವುದು, ತಲೆಹೊಟ್ಟು, ಸೀಳಿದ ಕೂದಲು, ಅಕಾಲಿಕವಾಗಿ ಕೂದಲು ಬಿಳಿಯಾಗುವುದು ಇತ್ಯಾದಿಗಳನ್ನು ತಡೆಗಟ್ಟುತ್ತದೆ. ಭೃಂಗರಾಜವನ್ನು ಹಳ್ಳಿಯಲ್ಲಿ ಕಾಡಿಗೆ ತಯಾರಿಸಲು ಸಹ ಬಳಸಲಾಗುತ್ತದೆ. ಅದಕ್ಕಾಗಿಯೇ ಇದನ್ನು ಕಾಡಿಗೆ ಗರ್ಗ ಎಂದು ಕರೆಯುತ್ತಾರೆ. ಧನ್ಯವಾದಗಳು.